Hi hello ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ Sahamata Kalike ಚಾನಲ್ಗೆ ಸ್ವಾಗತ. ಸೊ ಹಿಂದಿನ ವಿಡಿಯೋದಲ್ಲಿ ಆಲ್ರೆಡಿ ನಾವು ನವೋದಯ ವಿದ್ಯಾಲಯಕ್ಕೆ ಸಂಬಂಧಿಸಿದಂತೆ ರಿಸಲ್ಟ್ ಅನೌನ್ಸ್ ಮಾಡಿದ್ದಾರೆ. ರಿಸಲ್ಟ್ ಬಗ್ಗೆ ಆಗಿರ್ಬೋದು, ಆ ರಿಸಲ್ಟನ್ನು ಯಾವ ರೀತಿ ಚೆಕ್ ಮಾಡೋದು, ಅದೇ ರೀತಿ ನಾವು ಸೊ ವೇಟಿಂಗ್ ಲಿಸ್ಟ್ ಯಾವಾಗ ಬಿಡ್ತಾರೆ, ಸೆಕೆಂಡ್ ಲಿಸ್ಟ್ ಬಗ್ಗೆ ಆಗಿರ್ಬೋದು. ಸೊ ಮಾರ್ಕ್ಸ್ ನಮಗೆ ಗೊತ್ತಾಗ್ತಾ ಇಲ್ಲ ಸರ್ ಅಂತ ಕೇಳಿದರು, ಅದಕ್ಕೂ ಕೂಡ ನಿಮ್ಮ ಕಮೆಂಟ್ಗಳಿಗೆ ಉತ್ತರ ನೀಡಿದ್ದೀವಿ. ಸೊ ಇವತ್ತು ಮುಂದುವರೆದ ಇವತ್ತು ನೋಡ್ರಿ, ಇವತ್ತೇನಪ್ಪ ಅಂದರೆ ಸೆಲೆಕ್ಟ್ ಆದವರಿಗೆ ನೋಡ್ರಿ, ಇಲ್ಲಿ ಕಮೆಂಟ್ ಮಾಡ್ತಾಯಿದ್ರು ಭಾಳಷ್ಟು ಪೇರೆಂಟ್ಸು, ಸೆಲೆಕ್ಟ್ ಆದವರಿಗೆ ಯಾವ ಪ್ರೊಸೆಸ್ ಇದೆ ಸರ್ ಅಂತ ಕೇಳ್ತಾ ಇದ್ದಾರೆ. ಸೊ ಮತ್ತೆ ಸೆಕೆಂಡ್ ಲಿಸ್ಟ್ ಬಿಡ್ತಾರ, ಸೆಲೆಕ್ಟ್ ಆಗಿರೋರಿಗೆ ಅವರೇ ಫೋನ್ ಮಾಡ್ತಾರ ಅಥವಾ ಮೆಸೇಜ್ ಮಾಡ್ತಾರ, ಸೊ ಮುಂದಿನ ಪ್ರೊಸೆಸ್ ಏನು ಸೆಲೆಕ್ಟ್ ಆದವ್ರಿಗೆ, ಸೊ ಇದ್ರ ಬಗ್ಗೆ ಭಾಳಷ್ಟು ಜನರು ಕಮೆಂಟ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಎಲ್ಲರಿಗೂ ಕಮೆಂಟಲ್ಲಿ ರಿಪ್ಲೈ ಮಾಡೋಕ್ಕಾಗ್ತಾ ಇಲ್ಲ. ಸೊ ಹೀಗಾಗಿ ನಾವೇನು ಮಾಡ್ತಾ ಇದೀವಿ ಇವತ್ತಿನ ದಿನ, ಸೊ ಇದರ ಕುರಿತು ಅಂದ್ರೆ ಮುಂದಿನ ಪ್ರೊಸೆಸ್ ಏನು ಸೆಲೆಕ್ಟ್ ಆದವ್ರಿಗೆ, ಸೊ ಮುಂದಿನ ಪ್ರೊಸೆಸ್ ಬಗ್ಗೆ ನಾವು ಇವತ್ತಿನ ದಿನ ಡೀಟೇಲ್ ಆಗಿ ಚೆಕ್ ಮಾಡ್ತಾ ಹೋಗೋಣ. ಸೊ ಇದಕ್ಕೆ ಮುಂಚೆ ಸೊ ನೀವು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಅದೇ ರೀತಿ ಬಾಜುವಲ್ಲಿ ಕಾಣ್ತಕ್ಕಂಥ ಬೆಲ್ ಐಕನ್ ಕೂಡ ಆನ್ ಮಾಡಿ. ಸೊ ಅಂದಾಗ ನಾವು ಹಾಕ್ತಕ್ಕಂಥ ವಿಡಿಯೋಗಳು ಸೊ ನಿಮಗೆ ಬೇಗ ತಲುಪ್ತವು, ನಾವು ಕೊಡ್ತಕ್ಕಂಥ ಮಾಹಿತಿ ನಿಮಗೆ ಸಿಗ್ತಾ ಹೋಗುತ್ತಿಲ್ಲ. ಸೊ ಬನ್ನಿ ಹಾಗಾದರೆ. ಸೊ ಅದೇ ರೀತಿಯಾಗಿ ನೀವು ಸೊ ಯಾರಾದರೂ ನನ್ನ ಮಗು ಸೆಲೆಕ್ಟ್ ಆಗಿಲ್ಲ ಅಂದರೆ ಸೊ ವೇಟಿಂಗ್ ಲಿಸ್ಟ್ ಬಗ್ಗೆ ಭಾಳಷ್ಟು ಜನರು ಪ್ರಶ್ನೆ ಕೇಳ್ತಾ ಇರ್ತಾರೆ. ಸೊ ಅದರಲ್ಲಿ ಕೂಡ ಸೊ ವೇಟಿಂಗ್ ಲಿಸ್ಟ್ ಬಗ್ಗೆ ಕೂಡ ಇದರಲ್ಲಿ ಇವತ್ತಿನ ದಿನ ಇನ್ನೂ ಸ್ವಲ್ಪ ಹೇಳ್ತಾ ಹೋಗ್ತೀನಿ. ಸೊ ಮತ್ತೆ ಅದೇ ರೀತಿಯಾಗಿ ಬಹಳಷ್ಟು ಪಾಲಕರು ಸರ್ ನಮ್ಮ ಮಗು ಜಾಸ್ತಿ ಮಾರ್ಕ್ಸ್ ತಗೊಂಡ್ರು ಕೂಡ ಸೆಲೆಕ್ಟ್ ಆಗಿಲ್ಲ ಅಂತ ಕೇಳ್ತಾ ಇದ್ರೆ, ಸೆಲೆಕ್ಟ್ ಆಗಿಲ್ಲ ಅಂದ್ರೆ ವರಿ ಮಾಡ್ಕೊಬಿಡ್ರಿ. ಈ ವಿಡಿಯೋದಲ್ಲಿ ಅದಕ್ಕೂ ಅದಕ್ಕೂ ಕೂಡ ಸ್ವಲ್ಪ ಮಾಹಿತಿ ಹೇಳ್ತಾ ಬರ್ತೀನಿ. ಸೊ ಸೆಲೆಕ್ಟ್ ಆಗಿಲ್ಲ, ಜಾಸ್ತಿ ಮಾರ್ಕ್ಸ್ ತಗೊಂಡಿದ್ದಾರೆ ಅಂದ್ರೆ ಸೊ ಅವರು ವೇಟಿಂಗ್ ಲಿಸ್ಟಲ್ಲಿ ಇರ್ತಾರೆ. ಸೊ ಇದರಲ್ಲಿ ಏನಾದರೂ ಡಾಕ್ಯುಮೆಂಟ್, ಇವತ್ತಿನ ಡಾಕ್ಯುಮೆಂಟ್ ಬಗ್ಗೆ ಡಿಟೇಲ್ ಆಗಿ ಹೇಳ್ತಾ ಹೋಗ್ತೀವಲ್ಲ, ಸೊ ಅದರಲ್ಲಿ ಈ ಡಾಕ್ಯುಮೆಂಟಲ್ಲಿ ಏನಾದರೂ ಪ್ರಾಬ್ಲಮ್ ಆಗಿ ಅವ್ರೇನಾದರೂ ಆ ಮಗುವಿಗೆ ಫಸ್ಟ್ ಈಗ ಸೆಲೆಕ್ಟ್ ಆಗಿರೋ ಮಗುವಿಗೆ ಏನಾದರೂ ತೊಂದರೆ ಡಾಕ್ಯುಮೆಂಟಲ್ಲಿ ಸಮಸ್ಯೆ ಆಗಿ ಬಿಟ್ಟರೆ ಸೊ ನಿಮ್ಮ ಮಗುಗೆ ಚಾನ್ಸ್ ಸಿಗ್ತಕ್ಕಂಥದ್ದು ಸಾಧ್ಯತೆ ಇರ್ತದೆ. ಹೀಗಾಗಿ ಸೊ ಈ ವಿಡಿಯೋವನ್ನು ಕೊನೆಯವರೆಗೆ ನೋಡ್ತಾ ಬನ್ನಿ, ಈ ಮಾಹಿ ಈ ಮಾಹಿತಿ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಸೊ ಬನ್ನಿ ಹಾಗಾದರೆ ಆ ದಾಖಲಾತಿ ಬಗ್ಗೆ ಸಂಪೂರ್ಣವಾಗಿ ಇವತ್ತಿನ ದಿನ ನೋಡ್ತಾ ಹೋಗೋಣ. ಸೊ ಬೇಕಾಗುವ ದಾಖಲಾತಿಗಳು, ಸೊ ಮೊದಲನೇದಾಗಿ ಆಧಾರ್ ಕಾರ್ಡ್ ಕಂಪಲ್ಸರಿ ಎಲ್ಲರದ್ದು ಇದ್ದೇ ಇರುತ್ತೆ, ಎಲ್ಲ ವಿದ್ಯಾರ್ಥಿದು ಆಧಾರ್ ಕಾರ್ಡ್ ಇದ್ದೇ ಇರುತ್ತೆ. ಸೊ ನೋಡಿ ಅಲ್ಲಿ ಇಲ್ಲಿ ಇಟ್ಟಿದ್ದೆ ಹುಡುಕಿಡ್ರಿ ಸ್ವಲ್ಪ. ಹಾಂ, ಅದೇ ರೀತಿ ವಾಸಸ್ಥಳ, ನೆಕ್ಸ್ಟ್ ವ್ಯಾಸಂಗ ಪ್ರಮಾಣ ಪತ್ರ. ಈ ವ್ಯಾಸಂಗ ಪ್ರಮಾಣ ಪತ್ರ ಅಂದರೆ ಸೊ ಅಲ್ಲೇ ನಿಮಗೆ ಕೊಡ್ತಾರೆ ಅಲ್ಲಿ. ಸೊ ಕನ್ನಡ ಮಾಧ್ಯಮ, ಗ್ರಾಮೀಣ ಮಾಧ್ಯಮ ಏನೋ ಬರೆಸ್ಕೊಂತಿರಲ್ಲ, ಸ್ಕೂಲಲ್ಲೇ ಕೂಡ ಇದನ್ನು ಕೊಡ್ತಾರೆ, ವ್ಯಾಸಂಗ ಪ್ರಮಾಣ ಪತ್ರನ ಕೂಡ ಕೊಡ್ತಾರೆ. ಸೊ ಗ್ರಾಮೀಣ ಸರ್ಟಿಫಿಕೇಟ್ ಅಂದ್ರೆ ನಿಮ್ಮ ಮಗು ಗ್ರಾಮೀಣ ಅರ್ಬನ್ ಅನ್ನೋದ್ರು ಕೂಡ ಬೇಕಾಗ್ತದೆ. ಅಪ್ಲಿಕೇಶನಲ್ಲಿ ನೀವೇನಾದರೂ ಗ್ರಾಮೀಣ ಅಂತ ಸೆಲೆಕ್ಟ್ ಮಾಡಿ ಇದ್ರ ಮೇಲೆ ಏನಾದರೂ ನೀವು ನಿಮ್ಮ ಮಗು ಸೆಲೆಕ್ಷನ್ ಆಗಿತ್ತಪ್ಪ ಅಂದ್ರೆ ಗ್ರಾಮೀಣ ಸರ್ಟಿಫಿಕೇಟ್ ಕಂಪಲ್ಸರಿಯಾಗಿ ನೀವು ಅಲ್ಲಿ ಬರ್ಸ್ಕೊಳ್ಳೇಬೇಕು. ಸೊ ಅದು ಬಿಟ್ಟು ನೀವು ಬರ್ಸ್ಕೊಳ್ಳಾರ್ದು ವಾಪಸ್ ಹೋಗಿ ಅಲ್ಲಿ ನೀವೇನಾದರೂ ಡಾಕ್ಯುಮೆಂಟ್ ವೆರಿಫಿಕೇಷನಲ್ಲಿ ಹೋಗಿ ಇದಿಲ್ಲದ ಹೋಗ್ಬಿಟ್ರೆ ಇದ್ರ ಮೇಲೆ ಏನಾದರೂ ನಿಮ್ಮ ಮಗು ಸೆಲೆಕ್ಷನ್ ಆಗಿತ್ತಂದರೆ ಸೊ ಅವಾಗ ಅಂಥ ಸಮಯದಲ್ಲಿ ಅವಂಗ ಸೀಟು ಸಿಗಾಗಿಲ್ಲ. ಹೀಗಾಗಿ ಗ್ರಾಮೀಣ ಸರ್ಟಿಫಿಕೇಟ್ ಮೇಲೆ ಏನಾದರೂ ನಿಮ್ಮ ಮಗು ಎಕ್ಸಾಮ್ ಬರ್ದಿತ್ತು ಹಾಕಿ ಬರ್ದಿತ್ತಂದ್ರೆ ಬರ್ದಿದ್ನಪ್ಪ ಅಂದ್ರೆ ಆ ಸರ್ಟಿಫಿಕೇಟ್ ಇರಲೇಬೇಕಾಗತ್ತೆ. ಸೊ ಅದು ಕೂಡ ಕಂಪಲ್ಸರಿ ಆಗಿರ್ತದೆ. ನೆಕ್ಸ್ಟ್ ನೋಡಿ, ಅದೇ ರೀ ಅದೇ ರೀತಿಯಾಗಿ ಜಾತಿ ಆದಾಯ ಪ್ರಮಾಣ ಪತ್ರ. ಸೊ ಕಂಪಲ್ಸರಿಯಾಗಿ ಜಾತಿ ಆದಾಯ ಪ್ರಮಾಣ ಪತ್ರ ಯಾವಾಗಿಂದ ಇರಬೇಕಂತ ಭಾಳ ಜನರಿಗೆ ಕನ್ಫ್ಯೂಸ್ ಇರ್ತೈತಿ. ಭಾಳಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ದಾರೆ ಏನೆಲ್ಲ ಡಾಕ್ಯುಮೆಂಟ್ ಅಂತ. ಸೊ ಹೀಗಾಗಿ ಮೇನ್ ಬೇಕಾಗಿರೋ ಡಾಕ್ಯುಮೆಂಟು ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಇರಲೇಬೇಕು. ಸೊ ಜಾತಿ ಆದಾಯ ಎಸ್ ಸಿ ಆಗಿದ್ದರೆ S C, S T, O B C. So ಇವು ಮೂರು ಸರ್ಟಿಫಿಕೇಟ್ ಅಂದರೆ ಇವು ಮೂರಲ್ಲಿ ನೀವು ಯಾವ ಕಾಸ್ಟ್ನವ್ರಾಗಿರ್ತಾರೆ, ಯಾವುದ್ರ ಮೇಲೆ ಸೆಲೆಕ್ಟ್ ಆಗಿರ್ತಾರೆ, ಈ ಜಾತಿ ಆದಾಯ ಯಾವಾಗಿಂದ ಇರಬೇಕಪ್ಪ ಅಂದರೆ ಸೊ ನಿಮ್ಗೆ ಗೊತ್ತಿರಲಿ, ಅಪ್ಲಿಕೇಶನ್ ಏನು ಹಾಕಿರ್ತಿರಲ್ಲ, ಸೊ ಅಪ್ಲಿಕೇಶನ್ ಹಾಕೋಕ್ಕಿಂತ ಮುಂಚಿತವಾಗಿ ನಿಮ್ಮ ಇನ್ಕಮನ್ನು ತೆಗೆಸಿರ್ಬೇಕು. ಸೊ ಅದಾದ ನಂತರ ಕಾಸ್ಟ್ ಇನ್ಕಮ್ ಏನಾದರೂ ತೆಗೆಸಿದ್ರೆ, ಈಗ ಹೊಸದಾಗಿ ತೆಗೆಸಿವಿ ಸರ್, ಆ ಟೈಮಲ್ಲಿ ಇದ್ದಿಲ್ಲ, ಸೊ ನಾವು ಸುಮ್ಮನೆ ಏನು ಮಾಡಿದ್ವಿ, ಅಲ್ಲಿ ಮಾರ್ಕ್ ಮಾಡಿಬಿಟ್ಟು ಏನು ಮಾಡಿದ್ವಿ, ಅಪ್ಲಿಕೇಶನ್ ಹಾಕಿದ್ವಿ, ಎಸ್ ಸಿನೋ ಎಸ್ ಟಿನೋ ಒ ಬಿ ಸಿ ಅಂತ ಸೆಲೆಕ್ಟ್ ಮಾಡಿ ಹಾಕಿದ್ವಿ ಅಂತಂದರೆ, ಸೊ ಅಷ್ಟು ನೀವೇನು ಅಪ್ಲಿಕೇಶನ್ ಹಾಕಿದ್ರಲ್ಲ ಅಷ್ಟ್ರ ಒಳಗಾಗಿ ನಿಮ್ಮದು ಏನಾದರೂ ಕಾಸ್ಟ್ ಇನ್ಕಮ್ ಇಲ್ಲ ಅಂದರೆ, ಸೊ ಈ ಕಾಸ್ಟ್ ಮ್ಯಾಗ ಏನಾದರೂ ಸೆಲೆಕ್ಷನ್ ಆಗಿದ್ರೆ ಅಲ್ಲಿ ಕೂಡ ಸಮಸ್ಯೆ ಉಂಟಾಗುತ್ತೆ, ಡಾಕ್ಯುಮೆಂಟ್ಸಲ್ಲಿ ಏನಾಗುತ್ತೆ ತೊಂದರೆ ಉಂಟಾಗುತ್ತೆ. ನೆಕ್ಸ್ಟ್ ನೋಡ್ರಿ, ಈ ಹಳೇದು ಏನಾದರೂ ಇತ್ತು ನಿಮ್ದು ಆ ಡೇಟ್ ಅಪ್ಲಿಕೇಶನ್ ಹಾಕೋ ಟೈಮಲ್ಲಿ ಏನಾದರೂ ನಿಮ್ದು ಕಾಸ್ಟ್ ಇನ್ಕಮ್ ಇತ್ತು, ಅದ್ರ ಜೊತೆಗೆ ಆ ಡೇಟ್ ಇವಾಗ ಏನಾಗಿದೆ, ಸದ್ಯ ಏನಾಗಿದೆ ಕಂಪ್ಲೀಟ್ ಆಗಿ ಅಂದ್ರೆ ಮುಗಿದು ಹೋಗಿದೆ ಆ ಡೇಟ್ ಅಂದರೆ, ಸೊ ನೀವು ಇದ್ರ ಹಳೇದು ತೊಗೊಂಡು ಹೋಗ್ಬೇಕು, ಅದ್ರ ಜೊತೆಗೆ ಹೊಸ ಕಾಸ್ಟ್ ಇನ್ಕಮ್ ಜಾತಿ ಆದಾಯ ಪ್ರಮಾಣ ಪತ್ರ ಕೂಡ ನೀವೇನು ಮಾಡಬೇಕು ತಗೊಂಡು ಹೋಗ್ಬೇಕಿಲ್ಲಿ. ಅರ್ಥ ಆಯ್ತು ಅನ್ಕೊಂತೀನಿ. ಸೊ ಹಳೆ ಸರ್ಟಿಫಿಕೇಟಲ್ಲಿ ಡೇಟ್ ಏನಾದರೂ ಮುಗಿದು ಹೋಗಿದ್ರೆ ಸೊ ಹಳೇದನ್ನು ತೊಗೊಂಡು ಹೋಗ್ಬೇಕು, ಅದ್ರ ಜೊತೆಗೆ ಈಗ ಹೊಸದು ತೆಗಿಸಿ ಅದ್ರ ಜೊತೆಗೆ ಇದನ್ನು ಕೂಡ ತೊಗೊಂಡು ಹೋಗ್ಬೇಕು. ಸೊ ಮೆಡಿಕಲ್ ಸರ್ಟಿಫಿಕೇಟು ಹ್ಯಾಂಡಿಕ್ಯಾಪ್ಟ್ ಅಂದ್ರೆ, ಸೊ ನೋಡಿ ಇಲ್ಲಿ ಹ್ಯಾಂಡಿಕ್ಯಾಪ್ಟ್ ಅಂದ್ರೆ ನಾನು ಸೊ ಅದು ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಇದ್ದರೆ ಆ ಸರ್ಟಿಫಿಕೇಟ್ ಕೂಡ ಅದ್ರ ಮೇಲೆ ಸೆಲೆಕ್ಷನ್ ಆಗಿದ್ರೆ ಆ ಸರ್ಟಿಫಿಕೇಟ್ ಕೂಡ ಕಂಪಲ್ಸರಿಯಾಗಿ ನೀವು ತೊಗೊಂಡು ಹೋಗ್ಬೇಕಾಗತ್ತೆ ಇಲ್ಲಿ. ನೆಕ್ಸ್ಟ್ ಅದ್ರ ಜೊತೆಗೆ ಜನನ ಪ್ರಮಾಣ ಪತ್ರ ಕಂಪಲ್ಸರಿ, ಜನನ ಪ್ರಮಾಣ ಪತ್ರ ತಗೊಂಡು ಹೋಗ್ಬೇಕು. ಸೊ ನೆಕ್ಸ್ಟ್ ಫೋಟೋಸ್ ಕಂಪಲ್ಸರಿ, ನೀವು ಫೋಟೋಸ್ ಇದ್ದೇ ಇರ್ತವೆ, ಫೋಟೋ ತೊಗೊಂಡು ಹೋಗ್ರಿ. ಮುಖ್ಯೋಪಾಧ್ಯಾಯರು ಒಂದು ಫಾರ್ಮ್ ತುಂಬಿ ಕೊಡ್ತಾರೆ, ಸೊ ಆ ಸರ್ಟಿಫಿಕೇಟ್ ಕೊಡ್ತಾರೆ, ಆ ಫಾರ್ಮನ್ನು ತೊಗೊಂಡು ಹೋಗ್ರಿ. ಇವೆಷ್ಟೆಲ್ಲ ಏನಾಗಿರ್ತವು ಸೆಲೆಕ್ಷನ್ ಆದವರು ಕಂಪಲ್ಸರಿಯಾಗಿ ತೊಗೊಂಡು ಹೋಗಲೇಬೇಕಾದಂಥ ದಾಖಲಾತಿ ಆಗಿರ್ತವೆ. ಸೊ ನೀವು ಇನ್ನೇನು ಮಾಡಬೇಕು, ಒಂದು ಸೆಟ್ ಜೆರಾಕ್ಸು ಮಾಡ್ಬೇಕು, ಅದನ್ನು ಮಾಡಬೇಕು. ನೆಕ್ಸ್ಟ್ ನೋಡ್ರಿ, ಇಲ್ಲಿ ಕೆಲವೊಂದಿಷ್ಟು ಇಂಗ್ಲೀಷ್ನಾಗ, ಕನ್ನಡದ ಕೆಲವೊಬ್ರಿಗೆ ಗೊತ್ತಾಗ್ತಾರಲ್ಲ, ಇಂಗ್ಲೀಷ್ನಾಗ ನೋಡ್ರಿ. ಸೊ ಆಧಾರ್ ಕಾರ್ಡು, ರೆಸಿಡೆನ್ಸ್ ಅಲ್ಲ ವಾಸಸ್ಥಳ, ಎಜುಕೇಷನ್ ಸರ್ಟಿಫಿಕೇಟ್ ಅಂದ್ರೆ ವ್ಯಾಸಂಗ ಪ್ರಮಾಣ ಪತ್ರ, ಸೊ ರೂರಲ್ ಸರ್ಟಿಫಿಕೇಟ್ ಗ್ರಾಮೀಣ. ಸೊ ಅದೇ ರೀತಿಯಾಗಿ caste income, medical certificate, handicapped, birth certificate. So ಅದೇ ರೀತಿ ಫೋಟೋ, ಸೊ ಹೆಡ್ ಮಾಸ್ಟರ್ ಕಡೆ ಒಂದು ಫಾರ್ಮ್ ತುಂಬಿ ಕೊಡ್ತಾರೆ, ಅದು ಕೂಡ. ಇವಿಷ್ಟೆಲ್ಲ ಏನು ಮಾಡ್ಬೇಕು ನೀವು, ಸುಮ್ಮನೆ ಸೈನ್ ಮಾಡಿಸಿರ್ಬೇಕು ಕಂಪಲ್ಸರಿ. ನೀವು ನೋಡ್ರಿ ಗ್ರಾಮೀಣ ಮಾಧ್ಯಮ ಬರ್ಸ್ಕೊಂತೀರಿ, ಸೊ ಬರ್ಸ್ಕೊಂಡ್ಮೇಲೆ ಏನು ಮಾಡ್ಬೇಕು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಜೊತೆಗೆ ಏನು ಮಾಡ್ಬೇಕು, ಅದ್ರದ್ದು ಸೈನ್ ಕೂಡ ಮಾಡಿಸ್ಕೊಂಡಿರ್ಬೇಕು. ಸುಮ್ಮನೆ ಫಾರ್ಮಲ್ಲೇ ತುಂಬಿಸಿ ಅರ್ಧಂಬರ್ಧ ತುಂಬಿಸಿ ಮನ್ಯಾಗ ಇಟ್ಕೊಂಡು ಇದನ್ನ ಮಾಡ್ಬೇಡ್ರಿ. ಸೊ ನಿಮ್ಗೆ ಅದ್ರ ಬಗ್ಗೆ ಕೂಡ ಡಿಟೇಲ್ ಆಗಿ ಡಾಕ್ಯುಮೆಂಟ್ಸ್ ವೆರಿ ಇಂಪಾರ್ಟೆಂಟ್. ಯಾಕಂದ್ರೆ ಇಷ್ಟೆಲ್ಲ ಮಗು ವರ್ಷಾಂಗಟ್ಲೆ ಓದಿ ಕಷ್ಟಪಟ್ಟು ಎಕ್ಸಾಮ್ ಬರ್ದಿರ್ತೈತಿ, ನೀವು ಡಾಕ್ಯುಮೆಂಟ್ಸ್ ಏನಾದರೂ ಮಿಸ್ ಮಾಡಿಕೊಂಡ್ರೆ ತುಂಬಾನೇ ನೀವು ಏನು ಮಾಡ್ತೀರ, ಸಫರ್ ಪಡ್ಬೇಕಾಗುತ್ತೆ. ಸೊ ಹೀಗಾಗಿ ಡಾಕ್ಯುಮೆಂಟ್ಸ್ ಮಾತ್ರ ಕ್ಲಿಯರಾಗಿ ರೆಡಿ ಮಾಡ್ಕೊರಿ, ಒಂದು ಎಕ್ಸ್ಟ್ರಾ ರೆಡಿ ಮಾಡ್ಕೊರಿ. ಏನೆಲ್ಲ ಹೇಳಿದ್ವಿ, ಸೊ ಅವ್ರು ಕಡಿಮೆ ಅವ್ರು ಏನು ಕೇಳ್ತಾರೆ ಡಾಕ್ಯುಮೆಂಟ್ಸ್ ನಮ್ಮ ಪೂರ್ವ ಸಿದ್ಧತೆಯಾಗಿ ಏನು ಮಾಡಬೇಕು, ತಯಾರು ಮಾಡ್ಕೊಂಡಿರ್ಬೇಕು. ಸೊ ಅಂದರೆ ಯಾವುದೇ ರೀತಿ ಭಯ ಇರಂಗಿಲ್ಲ ನಮಗೆ.
ನೆಕ್ಸ್ಟ್ ನೋಡ್ರಿ, ಅದರ ಜೊತೆಗೆ ನಿಮ್ಗೆ ಗೊತ್ತಿರಲಿ, ಸೊ ಇಲ್ಲಿ ಭಾಳಷ್ಟು ಜನರು ಏನು ಕೇಳ್ತಾ ಇದ್ದೀರಿ, ಸೊ ಈ ಡಾಕ್ಯುಮೆಂಟ್ ಆಯಿತು, ಡಾಕ್ಯುಮೆಂಟ್ ಜೊತೆಗೆ ಅವರು ಫೋನ್ ಮಾಡ್ತಾರಾ ಏನು ಮೇಲ್ ಮಾಡ್ತಾರಾ, ಸೊ ಅಥವಾ ಪೋಸ್ಟ್ ಮಾಡ್ತಾರಾ ಅಂತ ಕೇಳಿದಾರೆ. ಸೊ ಫೋನ್ ಮಾಡ್ತಾರಾ ಅಥವಾ ಮೇಲ್ ಮಾಡ್ತಾರಾ, ಹಾಂ, ಸೊ ಏನು ಪೋಸ್ಟಿಗೆ ಬರುತ್ತಾ, ಸೊ ಏನು ಇದ್ರ ಬಗ್ಗೆ ಕೇಳ್ತಾ ಇದ್ರು ಭಾಳಷ್ಟು ಜನರು. ನಿಮ್ಗೆ ನೋಡ್ರಿ, ಸೊ ಅಲ್ಲೇ ನಿಮ್ದು ಯಾವ ಜಿಲ್ಲೆಗೆ ಸಂಬಂಧಪಡ್ತೀರ ಆ ಸ್ಕೂಲಲ್ಲಿ ಏನು ಮಾಡ್ತಾರೆ, ಅವ್ರ ಲಿಸ್ಟನ್ನು ಹಚ್ಚಿರ್ತಾರೆ, ಒಂದು ಲಿಸ್ಟ್ ಕೂಡ ಹಚ್ಚಿರ್ತಾರೆ. ನೀವು ಹೋಗ್ಬೇಕಾದ್ರೂ ಅಲ್ಲಿ ನೋಡ್ಬೋದು, ಅಥವಾ ನೀವು ಅಲ್ಲಿ ಹೋಗಿಲ್ಲ ಅಂದರೆ ಸೊ ನಿಮ್ಗೆ ಲಿಸ್ಟನ್ನು ಹಚ್ಚಿರ್ತಾರೆ, ಇದ್ರ ಜೊತೆಗೆ ಫೋನ್ ಮಾಡ್ತಾರೆ. ಸೊ ಅದ್ರ ಜೊತೆಗೆ ಎಸ್ ಎಮ್ ಎಸ್ ಕೂಡ ಬರ್ತೈತೆ ನಿಮಗೆ. ಹಾಂ, ಗೊತ್ತಿರಲಿ, ಫೋನು ಮಾಡ್ತಾರೆ, ಅದ್ರ ಜೊತೆಗೆ ಎಸ್ ಎಮ್ ಎಸ್ ಕೂಡ ಬರ್ತೈತಿ. ಸೊ ಏನು don't worry, worry ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ ನಿಮಗೆ. ಸೊ ಆಲ್ರೆಡಿ ನೀವು ಆಲ್ರೆಡಿ ಅದ್ರ ಬಗ್ಗೆ ನಾಲೆಜ್ ಇದ್ದೇ ಇರ್ತೈತಿ, ಇಲ್ಲ ಅಂದ್ರೂ ಕೂಡ ನೀವು ಅಲ್ಲಿ ನವೋದಯ ಸ್ಕೂಲ್ಗೆ ಹೋಗಿ ಕೂಡ ಭೇಟಿ ಆಗ್ಬೋದು ಇತ್ತು. ಅಲ್ಲಿ ಇರ್ತಕ್ಕಂಥ ಸ್ಕೂಲ್ ಮುಖ್ಯೋಪಾಧ್ಯಾಯರ ನಂಬರ್ ಕಾಂಟ್ಯಾಕ್ಟ್ ಮಾಡಿ ಕೂಡ ನೀವು ಕೇಳ್ಬೋದು, ನಿಮ್ಮ ಮಗು ಹೀಗೆ ಸೆಲೆಕ್ಟ್ ಸೆಲೆಕ್ಷನ್ ಆಗಿದೆ ಸರ್, ನಮ್ಮ ಮಗು ಸೆಲೆಕ್ಷನ್ ಆಗಿದೆ, ಸೊ ಅದು ಡಾಕ್ಯುಮೆಂಟ್ ಹೇಳಂದ್ರೆ ಅವರು ಕೂಡ ಹೇಳ್ತಾರೆ ನಿಮಗೆ. ಸೊ ಏನು don't worry, ನೀವು ಅದ್ರ ಬಗ್ಗೆ ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸೊ ಇವೆಲ್ಲ ಡಾಕ್ಯುಮೆಂಟ್ ಏನು ಹೇಳಿದ್ನಲ್ಲ, ಈ ಡಾಕ್ಯುಮೆಂಟಿಂದ ಏನಾದರೂ ಸಮಸ್ಯೆ ಉಂಟಾಗಿ ನಿಮ್ಮ ಮಗು ಏನಾದರೂ ಸೆಲೆಕ್ಷನ್ ಆಗಿಲ್ಲ ಅಂದರೆ, ಸೊ ವೇಟಿಂಗ್ ಲಿಸ್ಟಲ್ಲಿ ಇರ್ತಕ್ಕಂಥ ಮಕ್ಕಳು ಏನಿದಾವಲ್ಲ, ಜಾಸ್ತಿ ಸ್ಕೋರ್ ಮಾಡ್ತಾರೆ ಮಾಡಿರ್ತಾರೆ, ಅವರು ಸೆಲೆಕ್ಷನ್ ಫಸ್ಟ್ ರೌಂಡ್ ಇದು ಆಗಿರಂಗಿಲ್ಲ. ಈ ಸೆಕೆಂಡ್ ರೌಂಡ್ ಅಂದರೆ ವೇಟಿಂಗ್ ಲಿಸ್ಟಲ್ಲಿ ಇರ್ತಕ್ಕಂಥ ಮಗುವಿಗೆ ಸೀಟ್ ಕಂಪಲ್ಸರಿ, ಅವ್ರಿಗೆ ಆ ಮಗುವಿಗೆ ಸೀಟ್ ಸಿಗೋ ಸಾಧ್ಯತೆ ಹೆಚ್ಚಿರ್ತೈತೆ. ಸೊ ಅದ್ರ ಬಗ್ಗೆ ಕೂಡ ನಿಮಗೆ ಗಮನ ಇರಲಿ. ಅರ್ಥ ಆಯ್ತು ಅನ್ಕೊಂತೀನಿ. ಈ ಮಾಹಿತಿ ನಿಮಗೆ ತುಂಬಾ ಇಷ್ಟ ಆಗಿದೆ ಅಂತ ಭಾವಿಸ್ಕೊಳ್ತೀನಿ. ಸೊ ಯಾರಿಗಾದ್ರೂ ಇನ್ನೂ ಅರ್ಥ ಆಗಿಲ್ಲ ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಯಾವ ರೀತಿ ರಿಸಲ್ಟ್ ಚೆಕ್ ಮಾಡೋದು ಅನ್ನೋದ್ರ ಬಗ್ಗೆ ಕೂಡ ಹೇಳಿದ್ದೀವಿ ಆಲ್ರೆಡಿ. ಸೊ ವೇಟಿಂಗ್ ಲಿಸ್ಟ್ ಯಾವ ರೀತಿ ಯಾವಾಗ ಬರುತ್ತಂತನೂ ಕೂಡ ಅದ್ರ ಬಗ್ಗೆ ಕೂಡ ಹೇಳಿದ್ದೀವಿ. ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತಿರುತ್ತೆ. ಇವೆಲ್ಲ ಡಾಕ್ಯುಮೆಂಟ್ಸ್ ಪ್ರೊಸೆಸ್ ಕಂಪ್ಲೀಟ್ ಆದಮೇಲೆ ವೇಟಿಂಗ್ ಲಿಸ್ಟನ್ನು ಕೂಡ ಬಿಡ್ತಾ ಬರ್ತಾರೆ. ಸೊ ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಮತ್ತೆ ಯಾವ ಥರ ವಿಡಿಯೋ ಬೇಕಂತ ತಿಳಿಸಿ. ಸೊ ಅದ್ರ ಬಗ್ಗೆ ನಾವು ಎಕ್ಸ್ಪ್ಲೇನ್ ಮಾಡೋ ಪ್ರಯತ್ನ ಮಾಡ್ತೀವಿ. ಸೊ ಇದುವರೆಗೆ ನಮ್ಮ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಅದೇ ರೀತಿ ಬಾಜುವಲ್ಲಿರ್ತಕ್ಕಂಥ ಬೆಲ್ ಐಕನನ್ನು ಆನ್ ಮಾಡಿ. ಸೊ ಅಂದಾಗ ನಾವು ಹೊಸ ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಶನ್.